ಹಾಗೂ ನನ್ನ ಪ್ರೀತಿಯ ಮಿತ್ರರೇ, ಹೋದ ಸರಿ ಬಂದದಕ್ಕೂ ಈ ಸರಿ ಬಂದದಕ್ಕೂ ನನ್ನ ಧ್ವನಿಯಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಅದಕ್ಕೆಲ್ಲ ಕಾರಣ ನಿಮ್ಮೆಲ್ಲರ ಆಶೀರ್ವಾದ. ಕಾಯ ವಾಚ ಮನಸ, ಯಾರು ಕೆಲಸ ಮಾಡ್ತಾರ ಅವರಿಗೆ ಏನೂ ಆಗೋದಿಲ್ಲ.
ಮುಂದಕ್ಕೆ ಕಳಿಸಿ, ಅಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ.
ನಿಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು. ನೀವು ಯಾವ ಕಾರಣಕ್ಕೆ ಕೆಲಸ ಮಾಡ್ತೀರಾ ಅದು ಸರಿಯಾಗಿರ್ಬೇಕು. ನಾನು ನನ್ನ ಜೀವನವನ್ನೇ ಇದಕ್ಕೆ ಮುಡುಪಾಗಿಟ್ಟು ನಿಮಗೆ ಪೆನ್ಷನ್ ಕೊಡೋಕ್ಕೆ ಕೆಲಸ ಮಾಡ್ತಾಯಿದ್ದೀನಿ. ಒಂದು ವೇಳೆ ಮೇಲೆ ಬರ್ತಾನಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಬಂದಂದ್ರೆ ಕೈ ಮುಗಿದು ಕೇಳ್ತೀನಿ, ಮಾರಾಯ ಪೆನ್ಷನ್ ಕೊಡಿಸೋವರೆಗೂ ನಾನು ಬಿಡು, ಆಮೇಲೆ ನಾನು ಕರ್ಕೊಂಡು ಹೋಗು. ನನ್ನ ದೇಹನಾದ ನಾನು ಜೀವನವನ್ನೇ ನಿಮ್ಮ ಪೆನ್ಷನ್ ಸಲುವಾಗಿ ಮುಡುಪಾಗಿಟ್ಟಿದ್ದೀನಿ. ಇಷ್ಟು ಉರಿ ಬಿಸಿಲಲ್ಲಿ ನೀವೆಲ್ಲರೂ ಬಂದಿದ್ದೀರಾ ಹಾಗೂ ಎಷ್ಟೋ ಜನ ಬೆಳಗಾವಿ ಕೂಡ ಬಂದಿದ್ರಿ. ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕು ಸಾವಿರಾರು ಜನ ಬಂದರು, ಸ್ಟಿಕ್ ಹಿಡ್ಕೊಂಡ್ಬಂದರು, ನಡಿಯಕ್ಕೆ ಬರಲಾರ್ದವ್ರು ಬಂದರು. ಏನು ಜನಜಾತ್ರೆ! ನಾವು ಬೆಳಗಾವದ ಸುತ್ತಮುತ್ತಲ ಜನರಿಗೆ ಅರಿವನ್ನು ಮೂಡಿಸ್ಲಿಕ್ಕೆ ಈ ಮೀಟಿಂಗ್ ಮಾಡಿದ್ವಿ. ಅವ್ರಿಗೂ ಎಲ್ಲ ಗೊತ್ತಾಯಿತು. ಅವ್ರ ಕಡೆಯಿಂದ ಫೋನ್ಗಳು ಬರ್ತಾಯಿದೆ, ಸರ್ ಸಕ್ಕರೆ ಕಾರ್ಖಾನೆಯವ್ರದ್ದೇ ಒಂದು ಸಂಘಟನೆ ಮಾಡಿರಿ, ನಾವು ಕನಿಷ್ಠ ಐದು ಸಾವಿರ ಜನ ಮೆಂಬರ್ ಆಗ್ತೀವಿ. ಅವ್ರಿಗೆ ಉತ್ತರ ಮಾಡಿದ್ದೀನಿ, ಮೆಂಬರ್ ಆಗ್ರಿ ಬೇಡ್ರಿ, ಸಂಘಟನೆ ಮಾತ್ರ ಸೇರ್ರಿ. ಸಂಘಟನೆ ಶಕ್ತಿ ಬಲ ನೀವೆಷ್ಟು ಕೊಡ್ತೀರೋ ಅಷ್ಟು ಜಲ್ದಿ ನಮ್ಮ ಕೆಲಸ ಆಗ್ತದೆ. ಏನಪ್ಪ ಇವ ಬರೀ ಪುರಾಣನೇ ಹೇಳ್ತಾನೆ ತಿಳ್ಕೊಬೇಡ್ರಿ. ಈಗ ಲೇಟೆಸ್ಟ್ ಏನಾಗ್ಯದ, ನಾವು ಎನ್ ಇ ಸಿ ಕಾರ್ಯಕ್ರಮ ಕೊಟ್ಟ ಪ್ರಕಾರ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಮೂರು ತಾರೀಕು ಡೆಲ್ಲಿನಲ್ಲಿ ನಮ್ಮ ಸೆಂಟ್ರಲ್ ಟೀಮ್ ಕ್ಯಾಂಪ್ ಮಾಡಿತ್ತು. ಕಾರಣ ಏನಂದರೆ, ಒಂದು ಮೋದಿಜಿಯವರ ಪಿ ಎ ಸೆಕ್ರೆಟ್ರಿಗೆ ಮೀಟ್ ಮಾಡೋದು, ಇನ್ನೊಂದು ಮನ್ಸುಖ್ ಮಾಂಡವಿಯಾ ಲೇಬರ್ ಮಿನಿಸ್ಟರ್ನ ಮೀಟ್ ಮಾಡೋದು. ಇದಲ್ಲದೆ ಮೂವತ್ತು ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ಮೀಟ್ ಮಾಡಿ ಅವ್ರಿಗೆ ನಮ್ಮ ಮೆಮೊರಂಡಮನ್ನು ಕೊಟ್ಟಿದ್ದೀವಿ. ಹಾಗೂ ಬೆಳಗಿನ ಹನ್ನೊಂದುವರೆ ಗಂಟೆಗೆ ಮೋದಿಜಿಯವರ ಪಿ ಎ ಅವರ ಅಪಾಯಿಂಟ್ಮೆಂಟ್ ಸಿಕ್ತು. ನಮ್ಮ ಗುರಿ ಏನಿತ್ತಂದರೆ ಮೋದಿಜಿಯವ್ರನ್ನ ಬುಲ್ಡಾನಾಗೆ ಕರೆಸಿ ನಮ್ಮ ಪೆನ್ಷನ್ನ ಡಿಕ್ಲೇರ್ ಮಾಡಬೇಕು.
ಆವಾಗ ಮೆಮೊರಂಡಮನ್ನು ಕೊಟ್ಟು ಕಳಿಸಿದಾಗ ಅವರು ಇದಕ್ಕೊಂದು ಪ್ರೋಟೋಕಾಲ್ ಇರ್ತದೆ, ನೀವು ಸ್ಟೇಟ್ ಗೌರ್ಮೆಂಟಿಂದ ಮೆಮೊರಂಡಮ್ ಕಳಿಸ್ರಿ, ಕೂಲಂಕಷವಾಗಿ ಸ್ಟಡಿ ಮಾಡಿ ನಾವು ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರೊಳಗೆ ಒಂದು ಡೇಟ್ ಕೊಡ್ರಿ, ನೀವು ಬಂದು ನಮ್ಮ ಜನರಿಗೆ ನಾಲ್ಕು ಮಾತಾಡ್ರಿ ಅಂತ ಮೋದಿಯವ್ರಿಗೆ ಕಳಕಳಿಯ ವಿನಂತಿ ಮಾಡ್ಕೊಂಡಿವಿ. ಬರ್ತಾರೆ, ಅವರೆಲ್ಲ ಬರ್ತಾರೆ. ಅದೇನ್ರ ನಿರ್ಧಾರ ಆದ್ರೆ ಎಲ್ಲ ಕಡೆಯಿಂದ ಬಂದು ಬುಲ್ಡಾನಕ್ಕೆ ಹೋಗೋಣ. ಎರಡನೇದು, ಮಧ್ಯಾಹ್ನ ಲೇಬರ್ ಮಿನಿಸ್ಟರ್ ಮನ್ಸುಖ್ ಮಾಂಡಿ ಅವ್ರದ್ದು ಮೂರು ಗಂಟೆಗೆ ಅಪಾಯಿಂಟ್ಮೆಂಟ್ ಇತ್ತು. ಒಂಬತ್ತು ಗಂಟೆಗೆ ಬಂದರು ರಾತ್ರಿ. ಮೀಟಿಂಗ್ಗಳು ನಮ್ಮ ಮುಖ್ಯವಾಗಿ ನಾವೆಲ್ಲರೂ ಮನ್ಸುಖ್ ಮಾಂಡಿಯವ್ರ ಮೇಲೆ ಜಾಸ್ತಿ ಬಾಲ್ಕೊಂಡಿರ್ತೀವಿ. ಯಾಕಂದ್ರೆ ಆ ಮನುಷ್ಯ ನಮಗೆ ಗ್ಯಾರಂಟಿ ಕೊಟ್ಟಾನ. ನಾನು ಮಿನಿಮಮ್ ಪೆನ್ಷನ್ನು, ಹೈಯರ್ ಪೆನ್ಷನ್ನು ಯಾರ್ಯಾರು ಎಲಿಜಿಬಲ್ ಇರ್ತೀವೋ ಎಲ್ರಿಗೂ ಕೊಡಿಸೇ ತೀರ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ನಮ್ಮ ಈ ವಿಷಯವನ್ನು ಸೀರಿಯಸ್ ಆಗಿ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಕೆಲವೇ ದಿವಸಗಳಲ್ಲಿ ನಿಮಗೆ ಸರಿಯಾದ ಉತ್ತರವನ್ನು ಕೊಡುತ್ತೇವೆ ಅಂತ ಹೇಳಿದರು. ನಾವು ಹೇಳಿದ್ವಿ, ನೋಡಿ ಸರ್, ವಿಡಿಯೋದಲ್ಲಿ ಮೂರು ಸಾವಿರ ಅಂತ ಬರ್ತದೆ, ಕೆಲವು ಜನ ಐದು ಸಾವಿರ ಅಂತ ಬರ್ತದೆ. ನಮ್ಮೆಲ್ಲ ಜನರು ಭಾಳ ಕನ್ಫ್ಯೂಸ್ ಇದ್ದಾರೆ. ಅವ್ರು ಹೇಳಿದರು, ಯಾರೂ ಯೋಚನೆ ಮಾಡ್ತಕ್ಕಂಥಲ್ಲ, ನ್ಯಾಷನಲ್ ಎಜುಕೇಷನ್ ಕಮಿಟಿ ಅಂತ ಸಂಘಟನೆ ನಮ್ಮ ಭಾರತದಲ್ಲಿ ಎಲ್ಲೂ ಇಲ್ಲ. ಇವತ್ತಿನ ದಿವಸ ರಿಟೈರ್ ಅವ್ರಿಗೆ ಒಂದು ದೊಡ್ಡ ಸಂಘಟನೆ ಅಂದರೆ ನ್ಯಾಷನಲ್ ಎಜುಕೇಷನ್ ಕಮಿಟಿ ಅಷ್ಟೇ. ಇದರ ಕಾರಣೀಪುರುಷರಾದ ಕಮಾಂಡರ್ ಅಶೋಕ್ ರಾವತ್, ವೀರೇಂದ್ರ ಸಿಂಗ್ ದೇಶಾದ್ಯಂತ ಮೀಟಿಂಗ್ಗಳು ಮಾಡ್ತಾ ಇದ್ದಾರೆ. ನಿನ್ನೆ ತೆಲಂಗಾಣದಲ್ಲಿ ಮಾಡಿದರು, ಈಗ ಹನ್ನೆರಡು ಗಂಟೆಗೆ ವೈಜಾಗ್ ಆಂಧ್ರ ಪ್ರದೇಶದಲ್ಲಿ ಮಾಡ್ತಾರೆ. ನಾಳೆ ಭುವನೇಶ್ವರ್, ನಾನು ಹೋಗ್ತಾ ಇದ್ದೀನಿ, ಒರಿಸ್ಸಾದಲ್ಲಿ ಮಾಡ್ತಾರೆ. ನಾಡ್ದು ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಾರೆ, ಆಚೆ ನಾಡು ಛತ್ತೀಸ್ಗಢ. ಮನುಷ್ಯನು ಪ್ರಾಣಿನೂ ಮುಂಜಾನೆ ಮೀಟಿಂಗು, ರಾತ್ರಿ ಗಾಡಿ, ಮುಂಜಾನೆ ಹೋಗೋದು ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ? ಆ ಪ್ರಾಣಿಗೆ ಪೆನ್ಷನ್ ಬೇಕಾಗಿಲ್ಲ, ನಮ್ಮೆಲ್ಲರಿಗೂ ಬೇಕಾಗಿದೆ.
ಎಟ್ ಎನಿ ಕಾಸ್ಟ್ ಮೂವತ್ತೊಂದು ಏಪ್ರಿಲ್ವರೆಗೂ ನಾವು ಕೊನೆಯ ದಿನಾಂಕವನ್ನು, ಮೂವತ್ತಲ್ಲ, ಮೂವತ್ತು ಏಪ್ರಿಲ್ವರೆಗೂ ನಾವು ಕೊನೆಯ ದಿನಾಂಕವನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಮೂವತ್ತು ಏಪ್ರಿಲ್ ಅಲ್ಲದರಲ್ಲಿ ನಮ್ಮ ಮಿನಿಮಮ್ ಪೆನ್ಷನ್ನು, ಹೈಯರ್ ಪೆನ್ಷನ್ನು ಎಲ್ಲ ಸಾಲ್ವ್ ಮಾಡಬೇಕು. ಇಲ್ಲದೆ ಹೋದರೆ ನಾವು ಮಾಡ್ತಕ್ಕಂಥ ಕೆಲಸ ಇಡೀ ಭಾರತ ದೇಶಕ್ಕೆ ಧಕ್ಕೆ ತರುತ್ತೆ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದೀವಿ. ಏನು ಯೋಚನೆ ಮಾಡಬೇಡ್ರಿ. ಮನ್ಸುಖ್ ಮಾಂಡವ್ಯ ಅವರು ಕೂಡ ನಮ್ಮ ಮಿಷನ್ ನಿಮಗೆ ಪೆನ್ಷನ್ ಕೊಡಿಸೋದೇ ಇದೆ ಅಂತ ಓಪನ್ ಆಗಿ ಹೇಳಿದ್ದಾರೆ. ಈ ಮೀಟಿಂಗಿಂದ ನಾವು ಮನ್ಸುಖ್ ಮಾಂಡವ್ಯ ಅವ್ರಿಗೂ ಬೇಡ್ಕೋತೀನಿ, ನೀವೇನು ನಮಗೆ ಪ್ರಾಮಿಸ್ ಮಾಡಿದ್ದೀರಾ ನಮ್ಮ ಪೆನ್ಷನ್ದಾರಿಗೆ ಬೇಗನೆ ಸೆಟಲ್ ಮಾಡಿಕೊಡ್ರಿ. ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು ಎಲ್ರಿಗೂ ನಾವೆಲ್ಲರೂ ಆಶೀರ್ವಾದ ಮಾಡ್ತೀವಿ, ನಿಮ್ಮನ್ನು ಚೆನ್ನಾಗಿಡಲಿ. ಈ ಎಪ್ಪತ್ತೆಂಟು ಲಕ್ಷ ಪಾಪ್ಯುಲೇಷನು, ವರ್ಷ ಇಪ್ಪತ್ತು ಸಾವಿರ ಜನ ಸಾಯೋದು, ನಿಮ್ಮ ಒಂದು ಧೋರಣೆಯನ್ನು ಕೇಳಲಿಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಮನ್ಸುಖ್ ಮಾಂಡವ್ಯ ಅವರೇ, ಮನ್ಸುಖ್ ಮಾಂಡವ್ಯ ಜಿ, हमारी बात सुनो। हम लोग आपके डिसीजन सुनने के लिए सेवेंटी एट लैक्स लोग वेट कर रहे हैं। हम लोग आपके ऊपर बहुत भरोसा रखा है। बोलो भारत माता की जय।